ಆತ್ಮೀಯ ವೀಕ್ಷಕರಿಗೆ ನಮ್ಮ INFO POINT ಚಾನೆಲ್ನಲ್ಲಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನೀವು ಹೊಸದಾಗಿ ನಮ್ಮ ಚಾನೆಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ ಐಕಾನನ್ನು ಪ್ರೆಸ್ ಮಾಡುವ ಮೂಲಕ ನಮ್ಮ ಚಾನೆಲನ್ನು ಪ್ರೋತ್ಸಾಹಿಸಿ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು WhatsApp ಅಪ್ಲಿಕೇಶನ್ನಲ್ಲಿ ಹೊಸ ಟೆಕ್ಸ್ಟ್ ಫಾರ್ಮೇಟಿಂಗ್ಗಳ ಬಗ್ಗೆ ನಾವು ಇಂದು ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ನಾವು ಟೆಕ್ಸ್ಟ್ ಏನು ಮಾಡ್ತೀವಲ್ಲ ನಾವು ಟೈಪಿಂಗ್, ಸೊ ಇದರಲ್ಲಿ ಬೋಲ್ಡ್ ಆಗಲಿ, ಇಟಾಲಿಕ್ ಆಗಲಿ, Monospace ಆಗಲಿ, ಈ ಥರ ಆಪ್ಷನ್ಸ್ಗಳಿವೆ. ಸೊ ಇದನ್ನು ಹೊರತುಪಡಿತಾಗಿ ಇಲ್ಲಿ ನಾಲ್ಕು ಆಪ್ಷನ್ಗಳು ಹೊಸದಾಗಿ ಇಲ್ಲಿ ಸೇರ್ಪಡೆಯಾಗಿವೆ. ಸೊ ಆ ನಾಲ್ಕು ಆಪ್ಷನ್ಗಳು ಯಾವುವು ಎಂದ ಎನ್ನುವುದಾದರೆ, ಸೊ ಮೊದಲನೇದಾಗಿ ಬುಲೆಟೆಡ್ ಲಿಸ್ಟ್ ಇದೆ, ನಂಬರ್ಡ್ ಲಿಸ್ಟ್ ಇದೆ, ಬ್ಲಾಕ್ ಕೋಟ್ಸ್ ಇದೆ, ನಂತರ ಇನ್ಲೈನ್ ಕೋಡ್ ಇದೆ. ಸೊ ಒಂದೊಂದಾಗಿ ನಾವು ನೋಡೋಣ ಇದು ಯಾವ ಥರ ಟೆಕ್ಸ್ಟ್ ಇಲ್ಲಿ ಬರುತ್ತವೆ ಎಂದು. ಸೊ ಮೊಟ್ಟ ಮೊದಲು ನಾವು ಇಲ್ಲಿ ಮಾಡಬೇಕು, ಒಂದು ಡ್ಯಾಶನ್ನು ಟೈಪ್ ಮಾಡಿ ಒಂದು ಸ್ಪೇಸ್ ಕೊಟ್ಟಾಗ ಸೊ ಇಲ್ಲಿ ಏನಿದೆ, ಬುಲೆಟ್ ಒಂದು ರಚನೆ ಆಗುತ್ತದೆ. ನಂತರ ನಿಮ್ಮ ಮೆಸೇಜನ್ನು ನೀವು ಟೈಪ್ ಮಾಡಿ. ಸೊ ನಂತರ ನೀವು ಎಂಟರ್ ಮಾಡಿದಾಗ ನೆಕ್ಸ್ಟ್ ಬುಲೆಟ್ ಇಲ್ಲಿ ಬರುತ್ತದೆ. ಎಂಟರ್, ಈ ಥರ ಒಂದು ಬುಲೆಟೆಡ್ ಲಿಸ್ಟ್ ಇಲ್ಲಿ ಬರುತ್ತದೆ. ಸೊ ಇಲ್ಲಿ ಇದನ್ನು ನಾವು ಯಾವ ಥರ ರಚನೆ ಮಾಡಬೇಕೆಂದರೆ, ಒಂದು ಡ್ಯಾಶನ್ನು ಟೈಪ್ ಮಾಡಿ, ನಂತರ ಫಾಲೋಡ್ ಬೈ ಸ್ಪೇಸ್, ಒಂದು ನಂತರ ಅದರ ಒಂದು ಸ್ಪೇಸ್ ಇಲ್ಲಿ ನಾವು ಒಂದು ಸ್ಪೇಸ್ ಕೊಡಬೇಕಾಗುತ್ತದೆ. ಸೊ ಇದನ್ನು ನಾವೇನು ಮಾಡ್ತೇವೆ, ಬುಲೆಟೆಡ್ ಲಿಸ್ಟ್ ಎಂದು ಎಂದು ನಾವು ಇದನ್ನು ಕರೆಯುತ್ತೇವೆ. ಸೊ ಈ ಥರ ಬುಲೆಟ್ಗಳನ್ನು ರಚನೆ ಮಾಡಬೇಕಾದರೆ dash and space and type your message. So ಈ ಥರ ಬುಲೆಟೆಡ್ ಲಿಸ್ಟ್ ಆಯಿತು. ಸೆಕೆಂಡ್ ನೋಡಿ, ನೀವು ನಂಬರ್ ಲಿಸ್ಟ್ ಮಾಡಬೇಕಾದ್ರೆ ನಂಬರ್ ಟೈಪ್ ಮಾಡಿ ಒಂದು ಪಿರಿಯಡ್ ಅಂದರೆ ಫುಲ್ ಸ್ಟಾಪನ್ನು ನಾವು ಕೊಟ್ಟು ಒಂದು ಸ್ಪೇಸ್ ಕೊಟ್ಟಾಗ ಈ ಥರ ಇಲ್ಲಿ ನಂಬರ್ ಬರುತ್ತದೆ. ನೀವು ಎಂಟರ್ ಮಾಡಿ ಸೆಕೆಂಡ್ ಇಲ್ಲಿ ನಂಬರ್ ಲಿಸ್ಟ್ ಇಲ್ಲಿ ಬರುತ್ತದೆ. ಈ ಥರ ಎಂಟರ್ ಮಾಡಬೇಕಾಗುತ್ತದೆ. ನಂಬರ್ ನೀವು ಟೈಪ್ ಮಾಡಿ ನಂತರ ಒಂದು ಪಿರಿಯಡ್ ಅಥವಾ ಫುಲ್ ಸ್ಟಾಪ್ ಎನ್ನಬೇಕು ಕೊಟ್ಟು ಒಂದು ಸ್ಪೇಸ್ ಕೊಟ್ಟಾಗ ಇಲ್ಲಿ ನಂಬರ್ ಲಿಸ್ಟ್ ಈ ಥರ ರಚನೆ ಆಗುತ್ತದೆ. ಸೊ ಕಂಟಿನ್ಯೂಯಸ್ ಆಗಿ ನೀವು ನಂಬರ್ಸ್ಗಳನ್ನು ಇಲ್ಲಿ ಹಾಕ್ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಸೊ ಇಲ್ಲಿ ಮೂರನೇ ಆಪ್ಷನ್ ಇದೆ, ಬ್ಲಾಕ್ ಕೋಟ್ಸ್ ಇದೆ. ಸೊ ಬ್ಲಾಕ್ ಕೋಟ್ ಅಂದರೆ ಗ್ರೇಟರ್ ದೆನ್ ಒಂದು ಸಿಂಬಾಲ್ ಇದೆಯಲ್ಲ, ಗ್ರೇಟರ್ ದೆನ್. ಸೊ ಅದನ್ನು ನಾವು ಟೈಪ್ ಮಾಡಿ ಸ್ಪೇಸ್ ಮಾಡಿ ನೀವು ಮೆಸೇಜನ್ನು ಟೈಪ್ ಮಾಡಿದಾಗ ಸೊ ಈ ಥರ ಒಂದು ಹೊಸ ಸ್ಟೈಲಲ್ಲಿ ಬರುತ್ತದೆ. ಒಂದು ಒಂದು ಲೈನ್ ಬರುತ್ತದೆ, ನಂತರ ಈ ಥರ ಒಂದು option. So this is the new text ಇದೆ. ಇಲ್ಲಿ ಗ್ರೇಟರ್ ದೆನ್ ಸಿಂಬಲನ್ನು ಟೈಪ್ ಮಾಡಿ ಒಂದು ಸ್ಪೇಸ್ ಕೊಟ್ಟು ನಿಮ್ಮ ಮೆಸೇಜ್ ನೀವು ಟೈಪ್ ಮಾಡಬೇಕಾಗುತ್ತದೆ. ಸೊ ಇದನ್ನು ನಾವೇನಂತೇವೆ, ಈ ಥರ this is block quote ನಾವು ಇಲ್ಲಿ ಇದನ್ನು ಕರೆಯುತ್ತೇವೆ. ಸೊ ಇದು ಮೂರನೇ ಒಂದು ಆಪ್ಷನ್ ಇದೆ. ಇದೇ ಥರ ಏನಿದೆ, ನೀವು ಕೊನೆಯದಾಗಿ ಇನ್ನೊಂದು ಆಪ್ಷನ್ ಇಲ್ಲಿ ಬರುತ್ತದೆ. ಸೊ ಅದನ್ನು ನಾವು ಯಾವ ಥರ ಟೈಪ್ ಮಾಡಬೇಕೆಂದರೆ, ಸೊ ಫಸ್ಟ್ ಇಲ್ಲಿ ನಾವು ಒಂದು ಮೆಸೇಜನ್ನು ನಾವು ಇಲ್ಲಿ ಟೈಪ್ ಮಾಡಬೇಕಾಗುತ್ತದೆ. ಸೊ ಈ ಮೆಸೇಜಿನ ಮೊದಲು ಮತ್ತು ಕೊನೆಯದಾಗಿ ಒಂದು ಸಿಂಬಾಲನ್ನು ನಾವಿಲ್ಲಿ ಹಾಕಬೇಕಾಗುತ್ತದೆ. ಅದಕ್ಕೆ ನಾವು ಬ್ಯಾಕ್ಟಿಕ್ಸ್ ಎನ್ನುತ್ತೇವೆ, ಬ್ಯಾಕ್ಟಿಕ್ಸ್. ಸೊ ನೋಡಿ, ಈ ಥರ ನಿಮ್ಮ ಸಿಂಬಾಲ್ ಇದೆ, ಮೇಲ್ಗಡೆ ಒಂದು ಟಿಕ್ ಇದೆ, ಬ್ಲ್ಯಾಕ್ ಟಿಕ್. ಅದನ್ನು ನೀವು ಫಸ್ಟ್ ಆ್ಯಂಡ್ ಲಾಸ್ಟ್ ಈ ಥರ ಹಾಕಿದರೆ ನಿಮ್ಮ ಒಂದು ಮೆಸೇಜ್ ಇದೆಯಲ್ಲ, ಅಲ್ಲ ಮೆಸೇಜ್ ಅದು ಹೈಲೈಟ್ ಆಗುತ್ತದೆ, ಈ ಥರ highlighted. So backtick, single backtick ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತದೆ. Enclose the message within black tick, backtick. So ಈ ಥರ ಇದು ನಾವು ಇನ್ಲೈನ್ ಕೋಡ್ ಇದಕ್ಕೆ ನಾವು ಹೇಳುತ್ತೇವೆ. ಇನ್ಲೈನ್ ಕೋಡ್ ಕೋಡ್ ಇದೆ. ಸೊ ಈ ಥರ ಒಂದು ದಿಸ್ ಇದು ಕೂಡ ಒಂದು ಹೊಸ ಆಪ್ಷನ್. ಸೊ ಇದೇ ಥರ ನಿಮ್ಮ ಒಂದು ಯಾವುದಾದ್ರೂ ಮೆಸೇಜನ್ನು ನೀವು ಟೈಪ್ ಮಾಡಿ, ಸೊ ಕಾಮನ್ ಆಗಿ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್. ಸೊ ಇನ್ನು ನಾವಿಲ್ಲಿ ಸ್ಟಾರ್ ಮಾರ್ಕ್, ಆಸ್ಟೆರಿಕ್ ಮಾರ್ಕ್ ನಾವು ಇಲ್ಲಿ ಕೊಟ್ಟಾಗ ಇದು ಬೋಲ್ಡ್ ಆಗುತ್ತದೆ. ಇದು ನೀವು ಎಲ್ಲ ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ. ಸೊ ಓಕೆ, ಈ ಥರ ಏನಿದೆ ಸ್ಟಾರ್ ಮಾರ್ಕ್ ಹಾಕಿದಾಗ ನೀವು ಸೆಲೆಕ್ಟ್ ಮಾಡಿ ಕಾಪಿ ಪೇಸ್ಟ್ ಮಾಡಿದಾಗ ಅಥವಾ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಕೂಡ ಆಪ್ಷನ್ಗಳು ಬರುತ್ತವೆ. ಸೊ ಬೋಲ್ಡ್, ಇಟಾಲಿಕ್, ನಂತರ ಸ್ಟ್ರೈಕ್ ಥ್ರೋ, Monospace ಆಪ್ಷನ್ಸ್ಗಳು ಬರುತ್ತವೆ. ಇದು ಶಾರ್ಟ್ಕಟ್ ಆಗಿ. ಸೊ ನೀವು ಇದು ಶಾರ್ಟ್ಕಟ್ ಬೇಡಪ್ಪ ನಾ ಟೈಪ್ ಮಾಡಬೇಕಂದರೆ ಸೊ ಸೆಲೆಕ್ಟ್ ಮಾಡಿ ಈ ಥರ ಆಪ್ಷನ್ಸ್ನಲ್ಲಿ ಈ ಥರ ಫಸ್ಟ್ ಆ್ಯಂಡ್ ಲಾಸ್ಟ್ ಏನಿದೆ ಅಂಡರ್ ಸ್ಕೋರ್, ಒಂದು ಅಂಡರ್ ಸ್ಕೋರ್ ಇದೆಯಲ್ಲ, ಸೊ ಅಂಡರ್ ಸ್ಕೋರ್ ನೀವು ಒಂದು ಸಿಂಬಲ್ ಹಾಕಿದಾಗ ಇದು ಇಟಾಲಿಕ್ ಆಗುತ್ತದೆ. ಸೊ ಈ ಥರ ಇಟಾಲಿಕ್ ಆಗಬೇಕಾದ್ರೆ ಫಸ್ಟ್ ಆ್ಯಂಡ್ ಲಾಸ್ಟ್ ಏನು ಮಾಡಬೇಕಾದ್ರೆ ಅಂಡರ್ ಸ್ಟ್ರೋಕ್ ಸಿಂಬಲನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತದೆ. ಇದಕ್ಕೆ ನಾವು ಇಟಾಲಿಕ್ ಆಗಿ ಒಂದು ನಮ್ಮ ಫಾರ್ಮೆಟನ್ನು ನಾವಿಲ್ಲಿ ಟೈಪ್ ಮಾಡಬಹುದು. This is italic. So ಇದೇ ಥರ ಸ್ಟ್ರೈಕ್ ಥ್ರೋ ಎನ್ನುವ ಒಂದು ಆಪ್ಷನ್ ಇದೆ. ಸೊ ಸ್ಟ್ರೈಕ್ ಥ್ರೋ ಅಂದರೆ ನಿಮ್ಮ ಒಂದು ಮೆಸೇಜ್ ಇದೆಯಲ್ಲ, ಸೊ ಈ ಮೆಸೇಜ್ ಮೇಲೆ ಒಂದು ಲೈನ್ ಬರುತ್ತದೆ, ಸ್ಟ್ರೈಕ್ ಥ್ರೋ ಎನ್ನುತ್ತೇವೆ ಇದಕ್ಕೆ. ಸೊ ಶಾರ್ಟ್ಕಟ್ ಆಗಿ ಸ್ಟ್ರೈಕ್ ಥ್ರೋ ನೀವು ಸೆಲೆಕ್ಟ್ ಮಾಡಿ ಟೋಟಲಾಗಿ ಸೆಲೆಕ್ಟ್ ಆಲ್ ಮಾಡಿದಾಗ ಅಲ್ಲಿ ನೀವು ಸ್ಟ್ರೈಕ್ ಥ್ರೋ ಆಪ್ಷನ್ ತೆಗೆದುಕೊಂಡರೆ ಈ ಥರ ಬರುತ್ತದೆ. ಸೊ ಇದನ್ನು ನೀವು ಶಾರ್ಟ್ಕಟ್ ಆಗಿ ಮಾಡಬೇಕಾದ್ರೆ ಇಲ್ಲಿ ಒಂದು ಸಿಂಬಾಲ್ ಇಲ್ಲಿ ಕೂಡ ಬಳ ಟಿಲ್ಡ್ ಎನ್ನುವ ಒಂದು ಸಿಂಬಾಲ್ ಇದೆ. ಸೊ ಟಿಲ್ಡ್ ಸಿಂಬಾಲ್, ಈ ಟಿಲ್ಡ್ ಸಿಂಬಾಲ್ ಫಸ್ಟ್ ಟೈಮ್ ಮತ್ತು ಕೊನೆಯದಾಗಿ ಫಸ್ಟ್ ಆ್ಯಂಡ್ ಲಾಸ್ಟ್ನಲ್ಲಿ ನೀವೇನಿದೆ enclose the message with tilde symbol, ಈ ಥರ ಟಿಲ್ಡ್ ಇದೆ. ಈ ಟಿಲ್ಡ್ ಹಾಕಿದಾಗ ಈ ಥರ ಸ್ಟ್ರೈಕ್ ಥ್ರೋ ಇಲ್ಲಿ ಆಪ್ಷನ್ ಬರುತ್ತದೆ. ಇದೇ ಥರ ಮತ್ತೊಮ್ಮೆ ನಾವು ಇಲ್ಲಿ ಒಂದು ಆಪ್ಷನ್ ಕೊನೆಯದಾಗಿ ಏನು ಆಪ್ಷನ್ ಇದೆಯಲ್ಲ, ನಿಮ್ಮ ಮೆಸೇಜನ್ನು ನೀವು ಸೆಲೆಕ್ಟ್ ಮಾಡಿ ಶಾರ್ಟ್ಕಟ್ನಲ್ಲಿ ನೀವು ನೋಡಿದಾಗ ಇಲ್ಲಿ ಮೋನೋ ಸ್ಪೇಸ್ ಎನ್ನುವ ಆಪ್ಷನ್ ಇದೆ. ಮೋನೋ ಸ್ಪೇಸ್ ಆದರೆ ಈ ಥರ ನಿಮ್ಮ ಸ್ಪೇಸ್ ಒಂದು ಲೆಟ್ರಲ್ಲಿ ಹೊಸ ಸ್ಟೈಲಲ್ಲಿ ಲಭ್ಯವಾಗುತ್ತದೆ. ಇದು ಕೂಡ ಶಾರ್ಟ್ಕಟ್ ಆಗಿ. ಸೊ ನೀವು ಶಾರ್ಟ್ಕಟ್ ಬೇಡಪ್ಪ ನಾನು ಟೈಪ್ ಮಾಡ್ತೀನಿ ಅಂದರೆ ಇಲ್ಲಿ ಬ್ಯಾಕ್ಟಿಕ್ ಇದೆಯಲ್ಲ, ಮೂರು ಸಲ ನೀವು ಬ್ಯಾಕ್ಟಿಕನ್ನು ಟೈಪ್ ಮಾಡಿ ನಿಮ್ಮ ಮೆಸೇಜನ್ನು ಟೈಪ್ ಮಾಡಿ ಕೊನೆಯದಾಗಿ ಟ್ರಿಪಲ್ ಬ್ಯಾಕ್ಟಿಕನ್ನು ನೀವು ಇಲ್ಲಿ ಟೈಪ್ ಮಾಡಿದಾಗ ಇದು ಮೋನೋ ಸ್ಪೇಸ್ ಇಲ್ಲಿ ನಿಮ್ಮ ಟೆಕ್ಸ್ಟ್ ಫಾರ್ಮೇಟ್ ಆಗುತ್ತದೆ. ಸೊ ಆದಮೇಲೆ ಈ ನಮ್ಮ ಒಂದು ನಿಮ್ಮ ಉಪಯುಕ್ತವಾದ ವಿಡಿಯೋ ಅನಿಸಿದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಇತರರಿಗೆ ಶೇರ್ ಮಾಡಿ. ಧನ್ಯವಾದಗಳು.